ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶುಭ ಮುಂಜಾನೆ ಅಂತ ಹೇಳ್ತಾ ಇವತ್ತು ನಾವು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೊರಟಿದೀವಿ. ಅರ್ಲಿ ಮಾರ್ನಿಂಗ್ 6 o'clock Bangalore ಬಿಟ್ಟಿದ್ದೀವಿ. ಹೋಗ್ತಾ on the way Bangalore to Chitradurga ಹೈವೇಯಲ್ಲಿ wind mill ನೋಡ್ತಾ ಸಾಂಗ್ ಕೇಳ್ತಾ ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಈ ವಿಂಡ್ ಮಿಲ್ ನೋಡಿದಾಗೆಲ್ಲ ನನಗೆ ಚಿಕ್ಕವಳಿದ್ದಾಗ ಇದೇನಾದ್ರು ವಿಂಡ್ ಮಿಲ್ ಸಿಕ್ತು ಅಂದ್ರೆ ಫ್ಯಾನ್, ದೊಡ್ಡ ಫ್ಯಾನ್ ಸಿಕ್ತು, ದೊಡ್ಡ ಫ್ಯಾನ್ ಸಿಕ್ತು ಅಂತಾನೆ ಹೇಳ್ತಾ ಇದ್ದೆ. ಇವಾಗ ನಗು ಬರುತ್ತೆ ಅದೆಲ್ಲ ನೆನ್ಸ್ಕೊಂಡ್ರೆ. ಅಪ್ಪ, ಫೈನಲಿ ನಮ್ಮೂರು ಶಿವಮೊಗ್ಗ ಸಿಕ್ಕೇ ಬಿಡ್ತು. ಡೈಲಿ ಅದೇ ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ಕು ಪೊಲ್ಯೂಷನ್ನು ನೋಡಿ ನನಗೂ ಬೇಜಾರಾಗೋಗಿದೆ. ನಿಮಗೂ ಆಗಿದೆ ಅಂತ ಅನ್ಕೋತೀನಿ. ಏನೇ ಆದರೂ ನಮ್ಮೂರು ಶಿವಮೊಗ್ಗ ಮಲ್ನಾಡ್ ನೇಚರ್ ಫೀಲ್ ಮಾಡೋದೇ ಚಂದ ಅಲ್ವಾ? ಟ್ರಾವೆಲಿಂಗ್ ಮಾಡ್ತಾ ಆ ಗ್ರೀನರಿ ನೋಡ್ತಾ. ಸೊ ನಾವಿವಾಗ ಸಾಗರ ರೂಟಲ್ಲಿದ್ದೀವಿ. ಸೊ ಹೋಗ್ತಾ ನಾವು ನೀನಾಸಂ ನೋಡಿದ್ವಿ. ನನ್ನ ಹಸ್ಬೆಂಡ್ ಅದ್ರ ಬಗ್ಗೆ ಮಾತಾಡ್ತಾರೆ.
ನೋಡಿ, ಇದೇ ನೀನಾಸಂ. ಸೊ ನೀವು ಕೇಳಿರ್ಬೋದು, ಭಾಳ ಜನ ಫಿಲಮ್ ಈಗ ಪ್ರೆಸೆಂಟ್ ಕನ್ನಡ ಇಂಡಸ್ಟ್ರಿ ಇರೋ ಎಷ್ಟೊಂದು ದೊಡ್ಡ ದೊಡ್ಡ ಹೀರೋಗಳೆಲ್ಲ ಇಲ್ಲೇ ಅವರ ನಾಟ್ಯ ಅಭ್ಯಾಸನ ಮಾಡಿರೋದು. ಎಸ್ಪೆಷಲಿ ನಮ್ಮ ಫೇಮಸ್ ಡಿ ಬಾಸ್ ಕೂಡ ಇಲ್ಲೇ ನೀನಾಸಮಲ್ಲೇ ಅವರು ನಾಟ್ಯಾಭ್ಯಾಸ ಮಾಡ್ಕೊಂಡಿರೋದು. ಇದೇ ನೀನಾಸಂ.
ಫೈನಲಿ ಸಿಗಂದೂರ್ಗೆ ರೀಚ್ ಆದ್ವಿ. ಟೆಂಪಲಿಗೆ ಹೋಗಬೇಕು ಅಂದರೆ ಲಾಂಚಲ್ಲಿ ಹೋಗಬೇಕು.
ಸೊ ಲಾಂಚಿಗೆ ಎಷ್ಟು ಗಾಡಿಗಳು ಕ್ಯೂ ಇದೆ ನೋಡಿ.
ಆಲ್ರೆಡಿ ಲಾಂಚ್ ಬಂದು ನಿಂತಿದೆ.
ನೋಡಿ ಲಾಂಚ್.
ಸೊ ಇವಾಗೆಲ್ಲ ವೆಹಿಕಲ್ಸ್ಗಳು ಮತ್ತು ಎಲ್ಲ ಜನರು ಇದರಲ್ಲೇ ಹತ್ಕೋತಾರೆ. ಸೊ ಟಿಕೆಟ್ ಕೂಡ ತಗೋಬೇಕು.
ನಮ್ಮ ಗಾಡಿನೂ ಕೂಡ ಲೋಡ್ ಮಾಡ್ತಾ ಇದೀವಿ ಲಾಂಚಿಗೆ.
ನಮ್ಮ ಗಾಡಿನ ಲಾಂಚಿಗೆ ಹಾಕಾಯ್ತು ನೋಡಿ. ನಾವು ಲಾಂಚಿಗೆ ಹಾಕಿದ್ದೀವಿ. ಫಸ್ಟ್ ಗಾಡಿ ನಮ್ಮ ನೆಕ್ಸಾನಲ್ಲಿ ನಿಂತಿದೆ. ಈಗ ಒಂದು ಬಸ್ ಹಾಕ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಈ ಲಾಂಚ್ ಬಂದು ಶಿವಮೊಗ್ಗದಿಂದ ಸಾಗರ ಬಂದು ಸಾಗರದಿಂದ ಸಿಗಂದೂರ್ಗೆ ಹೋಗ್ಬೇಕಾದ್ರೆ ನಿಮಗೆ ಸಿಗೋ ಲಾಂಚ್ ಇದು. ಇದು ಶರಾವತಿ ನೀರು ಬಂದು ನದಿ ಏನು ಬರುತ್ತೆ, ಅದು ಡ್ಯಾಮ್ ಏನಿದೆ ಆ ಡ್ಯಾಮಿನ ಬ್ಯಾಕ್ ವಾಟರ್ ಇದು. ಸೊ ನೀವು ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಹೋಗ್ಬೇಕು ಅಂದರೆ ನೀವು ಇದನ್ನು ಬ್ಯಾಕ್ ವಾಟರ್ನ ಕ್ರಾಸ್ ಮಾಡಬೇಕು. ಸೊ ಬ್ಯಾಕ್ ವಾಟರ್ ಕ್ರಾಸ್ ಮಾಡಬೇಕು ಅಂದರೆ ಲಾಂಚ್ ಇದೆ. ಸೊ ಲಾಂಚ್ ಆ್ಯಕ್ಚುಲಿ ಇದು ಪರ್ಪಸ್ ಬಂದು ಗೌರ್ಮೆಂಟ್ ನಡೆಸೋದು, ಕರ್ನಾಟಕ ಗೌರ್ಮೆಂಟು. ಬಟ್ ಇದನ್ನು ಮಾಡಿರೋ ಪರ್ಪಸ್ ಬಂದು ಇಲ್ಲಿ ಲೋಕಲ್ಸು ಆ ದಡದಿಂದ ಇದೆ, ಆ ಸೈಡಿಂದ ಈ ಸೈಡಿಗೆ ಓಡಾಡಲಿಕ್ಕೆ, ಮತ್ತು ಗೌರ್ಮೆಂಟ್ ಕೆಲವರು ಗೌರ್ಮೆಂಟ್ ವರ್ಕರ್ಸ್ ಏನಿದೆ ಅವರು ಓಡಾಡಲಿಕ್ಕೆ, ಮತ್ತು ಇಲ್ಲಿ ಸ್ಥಳೀಯ ಮೇಯ್ನಾಗಿ ಬಂದು ಲೋಕಲ್ ಏಡ್ಸ್, ಇಲ್ಲಿ ಲೋಕಲ್ ಏಡ್ಸ್ ಆ ಕಡೆ ಈ ಕಡೆಗಳಿಗೆ ಓಡಾಡಲಿಕ್ಕೆ ಮಾಡಿರೋದು. ಸೊ ಬರ್ತಾ ಬರ್ತಾ ಚೌಡೇಶ್ವರಿ ದೇವಸ್ಥಾನ ಫೇಮಸ್ ಆಗಿರೋದ್ರಿಂದ ಸೊ ಇಲ್ಲಿ ಪ್ರವಾಸಿಗರು ಕೂಡ ಜಾಸ್ತಿ ಆದರು. ಫಸ್ಟ್ ಥಿಂಗ್ ಬಂದು ಲಾಂಚಲ್ಲಿ ಹೋಗಬೇಕು ಅಂತ ಬಂದರು. ಸೊ ಲಾಂಚಲ್ಲಿ ನಿಮ್ಮ car, bus, jeep, two wheeler ಏನಿದ್ರು ಹಾಕ್ತಾರೆ. ಸೊ ಫಸ್ಟ್ ಪ್ರಿಫರೆನ್ಸ್ ಬಂದು ಇಲ್ಲಿ ಲೋಕಲೈಟ್ಸ್ ಗಾಡಿಗಳಿಗೆ ಮತ್ತು ಬಸ್ಸಿಗೆ first preference. So first must should ಹಾಕಿ ಹಾಕ್ತಾರೆ, ಅದಾದಮೇಲೆ ಮಿಕ್ತವ್ರು. ಸೊ ಇದು ವೀಕೆಂಡು ಆ್ಯಕ್ಚುಲಿ ಈಗ ನಾವು ಬಂದಿರೋ ಮಧ್ಯಾಹ್ನ ಆಗಿರೋದ್ರಿಂದ ರಶ್ ಕಡಿಮೆ ಇದೆ. ನಾರ್ಮಲ್ ಟೈಮಲ್ಲೆಲ್ಲ ಹೆವಿ ರಶ್ ಇರುತ್ತೆ. ಆವಾಗ ನಾವು ಅಲ್ಲೇ ಗಾಡಿನ ಅಲ್ಲೇ ಕ್ಯೂ ಅಲ್ಲೇ ಹಾಕ್ಬಿಟ್ಟು ಪಾರ್ಕಿಂಗ್ ಮಾಡಿ ನಾವಿಲ್ಲಿ ಈ ಕಡೆಯಿಂದ ಹೋಗಿ ಆ ಸೈಡ್ ಹೋಗಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಆ ಕಡೆ ಬರ್ಬೋದು. ಅವಾಗ ಅಲ್ಲಿ ಬಸ್ ಇರುತ್ತೆ, ನಿಮ್ಗೆ ಈ ಥರ ಟ್ರ್ಯಾಕ್ಸ್ ಇರುತ್ತೆ.
ಪರ್ ಸೀಟ್ ಬೇಸಲ್ಲಿ ಆ ಕಡೆ ಹೋಗಿ ಪಾಸಾಗಿ ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಇನ್ನೊಂದು ಲಾಂಚ್ ಬರ್ತಾ ಇದೆ ಆ ಕಡೆಯಿಂದ, ಆ ಸೈಡಿಂದ ಇನ್ನೊಂದು ಲಾಂಚ್ ಬರ್ತಾ ಇದೆ. ಸೊ ಮತ್ತು ಆ ಕಡೆಯಿಂದ ಆ ಕಡೆಗೆ ಬಂದು ಈ ಕಡೆಯಿಂದ ಹೋಗ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಇದು ಇರೋದಿಲ್ಲಿ. ಸೊ ಲಾಂಚಲ್ಲಿ ಹೋಗ್ಬೋದು. ಲಾಂಚ್ ಬಂದು ಪರ್ ಸೀಟ್ 1 ರೂಪಾಯಿನೇನೋ ತೊಗೊಳ್ತಾರೆ, ಕಾರಿಗೆ 10 ರೂಪಾಯಿನೋ 20 ರೂಪಾಯಿ ಸಮಥಿಂಗ್ ತೊಗೊಳ್ತಾರೆ, ಗೊತ್ತಿಲ್ಲ, ಮರ್ತೋಗಿದೆ ನನಗೆ. ನೋಡ್ಬೇಕು ಎಷ್ಟು ತೊಗೊಳ್ತಾರೆ ಅಂತ. ಓಕೆನಾ? ಸೊ ಈಗ ಸೇತುವೆ ಕೂಡ ನಡೀತಾ ಇದೆ ಕನ್ಸ್ಟ್ರಕ್ಷನ್. ಸೊ ಈ ಸೇತುವೆ ಆದಮೇಲೆ ಮೋಸ್ಟ್ಲಿ ಲಾಂಚಿಗಿರೋ ಪ್ರಿಫರೆನ್ಸು ಲಾಂಚ್ ಮೋಸ್ಟ್ಲಿ ಕ್ಲೋಸ್ ಕೂಡ ಮಾಡ್ಬೋದು. ಓಕೆ, ನೋಡ್ಬೋದು, ಸೇತುವೆ ತೋರಿಸ್ತೀನಿ ನಾನು ನಿಮಗೆ. ಸೇತುವೆ ನೋಡಿ, ನೋಡಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಸೇತುವೆಯಲ್ಲಿ. ಸ್ವಲ್ಪ ಜಾಗ, ಹಾಂ thank you. ನೋಡಿ, ಸೇತುವೆ ಕನ್ಸ್ಟ್ರಕ್ಷನ್ ಆಲ್ಮೋಸ್ಟ್ ಆಗೋಗಿದೆ. ಸೇತುವೆ ಕನ್ಸ್ಟ್ರಕ್ಷನ್ ಆಗೋಗಿದೆ. ಸೌಂಡು ಲಾಂಚಿಂದು ಸೇತುವೆ ಕನ್ಸ್ಟ್ರಕ್ಷನ್ ಫುಲ್ ಆಲ್ಮೋಸ್ಟ್ ಆಗೋಗಿದೆ. ಸೊ ಬಂತು ಅಂದರೆ ಸೇತುವೆ ಅಲ್ಲಿಂದ ನಿಮಗೆ ಥ್ರೂ ಮಾಡ್ತಾರೆ ನಿಮ್ಮ. ಅವಾಗ ಆಯಿತು ಅಂದರೆ ಲಾಂಚಿನ ಅವಶ್ಯಕತೆ ಇರಲ್ಲ. ಒಂದು ಮೇಯ್ನ್ ಟೂರಿಸಮ್ದೊಂದು ಇದು ಹೋದಂಗಿದೆ. ಇದು ಲಾಂಚಲ್ಲಿ ಈ ಥರ ಗಾಡಿ ಹಾಕೊಂಡು ಹೋಗೋ ಮಜಾನೇ ಬೇರೆ, ಚೆನ್ನಾಗಿರುತ್ತೆ.
ಲಾಂಚ್ ಸ್ಟಾರ್ಟ್ ಆಯ್ತು.
ವಾವ್, ಟಿಕೆಟ್ ನೋಡ್ರಿ, ಒಬ್ರಿಗೆ ಕಾರಿಗೆ 50 ರೂಪಾಯಿ ಆಗತ್ತೆ, ಪ್ಯಾಸೆಂಜರ್ಗೆ 10 ರೂಪಾಯಿ ಅಷ್ಟೇ. ಅಲ್ಲಿ ಚುರುಮುರಿ ಕೂಡ ಮಾಡ್ತಾ ಇದ್ದಾರೆ, ತುಂಬಾನೇ ಚೆನ್ನಾಗಿರುತ್ತೆ ಈ ಟೈಮಲ್ಲಿ ತಿನ್ನಕ್ಕೆ. ಆಕ್ಚುಲಿ ಹೊರಗಡೆ ಮಳೆ ಕೂಡ ಬರ್ತಾ ಇದೆ.
ಮೌರ್ಯನು ಹಠ ಮಾಡ್ತಿದ್ದ ಬೇಕು ಅಂತ, ನನಗೂ ತಿನ್ಬೇಕು ಅನಿಸ್ತು, ಸೊ ತಗೊಂಡ್ ತಿಂದ್ವಿ.
ಲಾಂಚಿಂಗ್ ಕಂಡಕ್ಟರ್ ಇವರು, ಇವ್ರ ಬಗ್ಗೆ, ಇವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋಣ ಬನ್ನಿ. ಹೇಳಿ ಸರ್, ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಇಲ್ಲಿ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ಮತ್ತೆ ನೀವು ಯಾವ ಊರು ಎಲ್ಲ ಹೇಳಿ.
ನಮ್ದು ಬಂದು ಇದೇ ಊರೇ, ಇಲ್ಲೇ ಅಂಬಾರ್ಗೋಡ್ಲು ಅಂತ ಹೇಳಿ. ನನ್ನ ಹೆಸರು ಪ್ರದೀಪ್ ಅಂತ ಹೇಳಿ. ಇಲ್ಲಿ ನಾನು ಕೆಲಸ ಮಾಡ್ತಾ ಒಂದು 5 ವರ್ಷ ಆಯಿತು. ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇದೆ. ಇಲ್ಲೇ ಮನೆ ಹತ್ರ ಕೆಲಸ, ಮನೆ ಹತ್ರನೇ ಕೆಲಸ ಮಾಡ್ತಿದ್ದೀವಿ.
ಸರ್, ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಕ್ಚುಲಿ ಬ್ರಿಡ್ಜ್ ಸೇತುವೆ ಮಾಡ್ತಾ ಇದ್ದಾರೆ. ಸೊ ಈ ಲಾಂಚ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ಇರುತ್ತಾ ಇಲ್ಲ ಅಂತಂದ್ರೆ ಇದು ಎರಡು ಒಟ್ಟಿಗೆ ಇರುತ್ತಾ ಇಲ್ಲ ಇದನ್ನ ಸ್ಟಾಪ್ ಮಾಡ್ತೀರಾ ಸರ್?
ಇದು ಲಾಂಚ್ ಗೌರ್ಮೆಂಟ್ ಇದೆ, ಅದು ಗೌರ್ಮೆಂಟ್ ಇರೋದು. ಆಮೇಲೆ ಏನು ವರ್ಕ್ ಇರಲ್ಲ ಈ ಲಾಂಚ್ ಇರೋದು. ಆಮೇಲೆ ವರ್ಕ್ ಇಲ್ಲ ಅಂದ್ರೆ ಎಲ್ಲ ತೆಗೆದು ಬಿಡ್ತಾರೆ, ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಮಾಡ್ತಾರೆ ಇದನ್ನು ಲಾಂಚ್.
ಸರ್ thank you, ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬಾ thanks sir.
Okay.
Bridge construction ಆಗ್ತಾ ಇದೆ. ಮೋಸ್ಟ್ಲಿ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ಲಾಂಚ್ ಇರಲ್ಲ ಅಂತ ಅನ್ಕೊಂತೀವಿ. ಈ ಎಕ್ಸ್ಪೀರಿಯನ್ಸ್ ತುಂಬಾ ಜನ ಮಿಸ್ ಮಾಡ್ಕೊಂತೀರಾ.
ಆಲ್ರೆಡಿ ಆಫ್ ಕನ್ಸ್ಟ್ರಕ್ಷನ್ ಆಗಿದೆ. ಸೊ ಯಾರೆಲ್ಲ ಲಾಂಚ್ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಕನ್ಸ್ಟ್ರಕ್ಷನ್ ಆಗಕ್ಕೂ ಮುಂಚೆನೆ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ ಅಂತ ಹೇಳ್ತೀನಿ. ಲಾಂಚಿಂದ ನಮ್ಮ ಕಾರ್ ಇಳಿತಾ ಇದೆ. ಸೊ ಇಲ್ಲಿಂದ ದೇವಸ್ಥಾನಕ್ಕೆ 5 ಕಿಲೋಮೀಟರ್ಸ್ ಇದೆ.
ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇದೇ ನಮ್ಮ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀನಿ. ಸೊ ನನ್ನ ನೇಟಿವ್ ಶಿವಮೊಗ್ಗ ಆಗಿರೋದ್ರಿಂದ ಶಿವಮೊಗ್ಗದ ಹತ್ತಿರದಲ್ಲಿರುವ ದೇವಸ್ಥಾನ ಅಂದರೆ ಸಿಗಂದೂರು ಚೌಡೇಶ್ವರಿ, ತುಂಬಾನೇ ಫೇಮಸ್ ಟೆಂಪಲ್. ಸೊ ನಾನು ಫಸ್ಟ್ vlog ಇಲ್ಲಿಂದಾನೇ ಶುರು ಮಾಡಬೇಕು ಅಂತ ಇಷ್ಟಪಡ್ತೀನಿ. ಸೊ ಏನಪ್ಪ ಅಂದರೆ ಈ ದೇವರ ಮಹತ್ವ ತುಂಬ ಪವರ್ಫುಲ್. ಆ್ಯಕ್ಚುಲಿ ಟ್ಯೂಸ್ಡೇ ಮತ್ತು ಫ್ರೈಡೇ ತುಂಬಾ ರಶ್ ಇರುತ್ತೆ. ಇವತ್ತು ಅಷ್ಟೊಂದು ರಶ್ ಇಲ್ಲ, ಯಾಕಂದರೆ ವೀಕೆಂಡ್ ಆಗಿರೋದ್ರಿಂದ ಮಾರ್ನಿಂಗ್ ರಶ್ ಇತ್ತು, ಇವಾಗ ಪರವಾಗಿಲ್ಲ. ಇದು ನಾವು ಏನೇ ಬೇಡ್ಕೊಂಡ್ರು ಕೂಡ ಮನಸ್ಸಲ್ಲಿ ಆಗತ್ತೆ. ತುಂಬ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂದು ತುಂಬ ವರ್ಷಗಳಿಲ್ಲಿ ಆಗಿದ್ದಾವೆ. ಸೊ ತುಂಬ ಸರಿ ನಾನು ವರ್ಷ ವರ್ಷ ಬರ್ತಾ ಇರ್ತೀನಿ ಇಲ್ಲಿಗೆ. ಈ ಸರಿ ಕೂಡ ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ದೇವಸ್ಥಾನದಲ್ಲಿ ಎಲ್ಲರೂ ನಂದೊಂದು ಫೋಟೋ ತೆಗೀರಿ, ಫೋಟೋ ತೆಗೀರಿ ಅಂತ ಫೈನಲ್ ನನ್ನ ಫೋಟೋಗ್ರಾಫರ್ ಮಾಡ್ಕೊಂಡ್ಬಿಟ್ಟಿದ್ರು ಅಲ್ಲಿ.
ಸೊ ನನ್ನ ಜೊತೆ ನನಗೆ ನಮ್ಮೂರವರೇ ಸಿಕ್ಕಿದ್ದಾರೆ unfortunately. I am very happy. So ನೋಡೋಣ ಟೆಂಪಲ್ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ದ್ವಾರಕಾ ಅಂತ. ನಾವು ಬೆಂಗಳೂರು RT ನಗರದಿಂದ ಬಂದಿದ್ದೀವಿ. ನಾವು ಒಂದು 2 ದಿನ ಟ್ರಿಪ್ ಮಾಡ್ಕೊಂಡ್ಬಂದು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಪ್ಲ್ಯಾನ್ ಮಾಡಿದ್ವಿ ಟ್ರಿಪ್ಪಲ್ಲಿ.
ಓಕೆ ಸರ್, ಅಲ್ಲಿ ನೋಡ್ಕೊಳ್ಳಿ. ಓಕೆ ಸರ್,
ದೇವಸ್ಥಾನ ಎಲ್ಲ ಭಾಳ ಚೆನ್ನಾಗಿ. ನಾವು ಎರಡನೇ ಇದು ಮೂರನೇ ಟೈಮ್ ಬರ್ತಾ ಇರೋದು.
ಹೌದು,
ಎಲ್ಲ ಸ್ಯಾಟಿಸ್ಫೈ ಆಗಿದೆ, ಎಲ್ಲ ಖುಷಿಯಾಗಿದೆ ಆಗಿದೆ.
ನೀವೇನೇ ಅನ್ಕೊಂಡಿದ್ರು ಆಗಿದೆ ದೇವರಲ್ಲಿ.
ಹಂಗಾಗಿ ನಮ್ಮವರು ಹರಕೆ ಹೊಡೆದಿರೋದು ತೀರ್ಸಕ್ಕೆ ಬಂದಿರೋದು, ಎಲ್ಲ ಖುಷಿಯಾಗಿದೆ.
ತುಂಬಾನೇ ಪವರ್ಫುಲ್ ದೇವ್ರು ಅಂತಾನೆ ಹೇಳ್ಬೋದು ಎಲ್ಲರ ಒಪಿನಿಯನ್ ಕೇಳಿದಾಗ.
ದೇವರಂತ ಹೇಳಿದ್ದಾರೆ. ಹೌದೌದು ಹೌದೌದು.
Thank you sir.
Temple ಒಳಗೆ ಎಂಟ್ರ್ ಆದ್ವಿ.
ಸೊ ಆ ಟೆಂಪಲಿಗೆ ಬಂದಿದ್ದೀವಿ, ಆದರೆ ಏನು ಮಾಡೋದು, ಊಟದ ಟೈಮಿಂಗ್ಸು ಕ್ಲೋಸ್ ಆಗೋಗಿದೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ಮಗ ಮೌರ್ಯ ಆಟ ಆಡ್ತಾ ಇದ್ದಾನೆ. ಪಾಪು ಬಾಯ್, ಮೌರ್ಯ ಬಾಯ್. ಒಂದು ಇಲ್ಲೊಂದು ಫ್ಯಾಮಿಲಿ ಸಿಕ್ಕಿದೆ ಆ್ಯಕ್ಚುಲಿ. ಸೊ ನೋಡೋಣ ಬನ್ನಿ, ಅವ್ರು ಏನು ಹೇಳ್ತಾರೆ ಟೆಂಪಲ್ ಬಗ್ಗೆ ಅಂತ, ಯಾವ ಊರವರು ಅಂತ ಒಂದು ಅಭಿಪ್ರಾಯ ಕೇಳೋಣ ಅವ್ರ ಬಗ್ಗೆ. ಸೊ ಯಾವ ಊರವ್ರು ಮೇಡಮ್ ನೀವೆಲ್ಲ?
ಹಲೋ, ನನ್ನ ಹೆಸರು ರಕ್ಷಿತಾ ಅಂತ ಹೇಳಿ. ನಾವು ಧಾರವಾಡದಿಂದ ಬಂದಿರೋದು. ಮತ್ತು ಇವಾಗ ಇದು ನಾವು ಚೌಡೇಶ್ವರಿ ಇದು ಟೆಂಪಲ್ಗೆ ಸಿಗಂದೂರಿಗೆ ನಾವು ಥರ್ಡ್ ಟೈಮ್ ಅದು ಬಂದಿರೋದು. ಸೊ ಇವತ್ತು ನಮ್ಮ ಮಮ್ಮಿನ birthday, 50th birthday. So ಆ ಥರ, So ಅದೇ ರೀಸನ್ ಇಟ್ಕೊಂಡು ನಾವಿಲ್ಲಿ ಟೆಂಪಲಿಗೆ ಬಂದಿರೋದು.
Oh, happy birthday, happy birthday.
ಸೊ
ಸೊ ಇವತ್ತು ಆ್ಯಕ್ಚುಲಿ ಅವರ ಅಮ್ಮ ಹುಟ್ಟಿದಬ್ಬ ಇರೋದ್ರಿಂದ ಅವರು ಟೆಂಪಲಲ್ಲಿ ಸೆಲೆಬ್ರೇಟ್ ಮಾಡಬೇಕು ಫ್ಯಾಮಿಲಿ ಸಮೇತ ಅಂತ ಬಂದಿದ್ದಾರೆ ಆ್ಯಕ್ಚುಲಿ. ಸೊ ತುಂಬಾ ಖುಷಿ ಆಯಿತು ಇವ್ರ ಫ್ಯಾಮಿಲಿ ಜೊತೆ ಮಾತಾಡೋದಕ್ಕೆ. Thank you so much.
thank you.
ನೀವೇನಾದರೂ ಸಿಗಂದೂರು ದೇವಸ್ಥಾನದಲ್ಲಿ ಅನ್ನದಾನ ಸೇವೆ ಮಾಡಬೇಕು ಅಂತ ಅಂದರೆ ಇಲ್ಲಿ ಅನ್ನದಾಸೋಹ ಸೇವಾ ಕೇಂದ್ರ ಇದೆ. ಸೊ ಇಲ್ಲಿ ಅನ್ನದಾನಕ್ಕೆ, ಅಭಿಷೇಕಕ್ಕೆ, ಪೂಜೆಗೆ, ಅಲಂಕಾರಗಳಿಗೆ ಇಷ್ಟು ಚಾರ್ಜ್ ಅಂತ ಹೇಳಿ ಮಾಡಿದ್ದಾರೆ.
ಇಲ್ಲೆಲ್ಲ ರೀತಿಯ ರುದ್ರಾಕ್ಷಿಗಳು ಮತ್ತು ಮಾಲೆಗಳೆಲ್ಲ ಸಿಗುತ್ತೆ. ಸೊ ಫೋಟೋಗಳು ಕೂಡ, ಫೋಟೋ ಫ್ರೇಮ್ ಕೂಡ. ಸೊ ಯೂಶಲಿ ಎಲ್ಲ ತೋಟಗಳಿಗೆ ಕಟ್ತಾರೆ. ಸೊ ನಮ್ಮ ಮನೆಯವರು ಕೂಡ ಬಂದು ತೊಗೊತಾ ಇದ್ದಾರೆ ತೋಟಕ್ಕೆ ಅಂತ. ಇವತ್ತು ನಮಗೆ ಇನ್ನೊಬ್ರು ಫ್ಯಾಮಿಲಿ ಸಿಕ್ಕಿದ್ದಾರೆ ದೇವಸ್ಥಾನದಲ್ಲಿ. ಸೊ ನಿಮ್ಮ ಹೆಸರು ಏನು? ಯಾವ ಊರಿಂದ ಬರ್ತಾರೆ? ಬ್ಯಾಂಗ್ಳೂರವರು. ಓಕೆ, ಅವ್ರು ಕೂಡ ಬ್ಯಾಂಗ್ಳೂರಿಂದ ಬರ್ತಿದ್ದಾರೆ. ಸೊ ಈ ದೇವಸ್ಥಾನಕ್ಕೆ ಎಷ್ಟು ಸರಿ ಬರ್ತಿದ್ದೀರಾ? ಏನ್ ಹರಕೆ ಇತ್ತ, ಏನ್ ಈ ದೇವ್ರ ಮಹಿಮೆ ಅಥವಾ ನಿಮ್ಗೆ ಏನಾರ ಒಳ್ಳೇದಾಗಿದೆ ಅಂತ? ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಮೇಡಮ್
ಯಾವುದೋ ಒಂದು ಅಣ್ಣ ಬರೋಣ.
ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಆಗಲ್ಲ ಇವರಿಗೆ.
ಫೈನಲಿ ಗುಡಿಗೆ ಎಂಟ್ರಿ ಆದ್ವಿ. ಆ್ಯಕ್ಚುಲಿ ಗುಡಿ ಒಳಗೆ ಯಾವುದೇ ಫೋಟೋ ಅಥವಾ ವಿಡಿಯೋ ಅಲೋ ಇಲ್ಲ. ಫಸ್ಟ್ ಟೈಮ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸೆಕೆಂಡ್ ಟೈಮ್ ವಿಡಿಯೋ ಮಾಡಬೇಕು ಅಂತಲೇ ಬಂದೆ. ಸೊ ಅಷ್ಟು ಕ್ಲಾರಿಟಿ ಇಲ್ಲ. ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಸಿಗಂದೂರು ದೇವಸ್ಥಾನಕ್ಕೆ ಬಂದಿಲ್ಲ ಅನ್ನೋರೆಲ್ಲ ದೇವ್ರ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಕೆಲವೊಂದು ಫ್ಯಾಮಿಲಿ ಜೊತೆ ನಾನು ದೇವಸ್ಥಾನದಲ್ಲಿ ಇಂಟ್ರ್ಯಾಕ್ಟ್ ಮಾಡಿದೆ, ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಸೊ ನೀವು ಕೂಡ ಆದಷ್ಟು ಬೇಗ ವಿಸಿಟ್ ಮಾಡಿ.
ಮೌರ್ಯ, ಮೌರ್ಯ, ಹಾಯ್ ಬಿಡು ಮೌರ್ಯ.
ಸಿಗಂದೂರು ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ 30 ಕಿಲೋಮೀಟರ್ಸ್ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಹತ್ರನೇ ಇತ್ತು. ಸೊ ಅಲ್ಲಿ ವಿಸಿಟ್ ಮಾಡಿದ್ವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ದೀಪಗಳ ಉತ್ಸವ ನಡೀತಾ ಇತ್ತು. ಹಾಗೆ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching my videos.